ಅಕ್ಟೋಬರ್ ತಿಂಗಳ ಕನ್ಯಾ ರಾಶಿಯ ಮಾಸ ಭವಿಷ್ಯ. ಕನ್ಯಾ ರಾಶಿಯವರಿಗೆ ಈ ತಿಂಗಳು ಮಿಶ್ರ ಫಲಗಳನ್ನು ನೀಡುತ್ತದೆ. ಕೆಲಸ, ಹಣಕಾಸು ಮತ್ತು ಕುಟುಂಬದಲ್ಲಿ ಹೊಸ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಧೈರ್ಯ, ಪರಿಶ್ರಮ ಮತ್ತು ಸಹನೆಯಿಂದ ಉತ್ತಮ ಫಲ ಪಡೆಯುವಿರಿ. ಸಾಮಾನ್ಯ ಭವಿಷ್ಯ. ಈ ತಿಂಗಳು ಪ್ರಾರಂಭದಲ್ಲಿ ಒತ್ತಡ ಮತ್ತು ಗೊಂದಲ ಉಂಟಾದರೂ ಮಧ್ಯಭಾಗದಿಂದ ಕೆಲಸಗಳು ಸುಗಮವಾಗಿ ನೆರವೇರುತ್ತವೆ. ಹೊಸ ಯೋಜನೆಗಳು ಪ್ರಾರಂಭವಾಗಬಹುದು. ದೀರ್ಘಕಾಲದ ಕನಸುಗಳು ನನಸಾಗುವ ಸೂಚನೆ ಸಿಗುತ್ತದೆ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ. ಅಧಿಕಾರಿಗಳ ಮೆಚ್ಚುಗೆ ಪಡೆಯುವಿರಿ. ಕೆಲಸದಲ್ಲಿ ಹೆಚ್ಚಿನ ಹೊಣೆಗಾರಿಕೆ ಬರಬಹುದು. ವ್ಯವಹಾರದಲ್ಲಿ ಹಳೆಯ ನಷ್ಟ ತೀರಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಹಣಕಾಸು. ಆದಾಯ ಹೆಚ್ಚಿದ್ದರೂ ಖರ್ಚುಗಳು ಕೂಡ ಹೆಚ್ಚಾಗುವ ಸೂಚನೆ ಇರುತ್ತದೆ. ಹೂಡಿಕೆಗಳಲ್ಲಿ ಎಚ್ಚರಿಕೆ ಅಗತ್ಯ. ಸಂಬಂಧಿತ ವಿಷಯಗಳಲ್ಲಿ ಮುನ್ನೆಚ್ಚರಿಕೆ ತಾಳಬೇಕು. ಪ್ರೀತಿ ಮತ್ತು ಕುಟುಂಬದಲ್ಲಿ ದಂಪತಿಗಳಿಗೆ ಅರ್ಥ ಭೇದ ನಿವಾರಣೆಯಾಗುವ ಸಾಧ್ಯತೆ. ಕುಟುಂಬದಲ್ಲಿ ಹರ್ಷದ ಸಂದರ್ಭ. ಪ್ರೀತಿಯಲ್ಲಿ ಇರುವವರಿಗೆ ಸಂಬಂಧ ಗಾಢವಾಗುವ ಕಾಲ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಏರುಪೇರು ಕಂಡರೂ ಶ್ರಮ ಮಾಡಿದರೆ ಉತ್ತಮ ಫಲಿತಾಂಶ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಧನೆ ಮುಖ್ಯ ಸಾಧ್ಯತೆ ಇರುತ್ತದೆ. ಆಧ್ಯಾತ್ಮಿಕತೆ, ದೇವಿ ಆರಾಧನೆ, ಹೋಮ, ಜಪ, ವ್ರತಗಳಿಂದ ಮನಃಶಾಂತಿ ದೊರೆಯುತ್ತದೆ. ಪಿತೃತರ್ಪಣ ಪೂಜೆ ಮಾಡಿದರೆ ಶುಭ. ಪರಿಹಾರಗಳು: ಪ್ರತಿದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ದುರ್ಗಾ ಆರಾಧನೆ ಮಾಡುವುದು, ಮಂಗಳವಾರ ಅನ್ನದಾನ ಮಾಡುವುದು, ಹಸಿರು ಬಟ್ಟೆ ಧರಿಸುವುದು ಶುಭ. ಶುಭ ದಿನಗಳು 3, 7, 14, 18, 25. ಶುಭ ಬಣ್ಣ ಹಸಿರು, ಹಳದಿ. ಶುಭ ಸಂಖ್ಯೆ 5. ಕುಟುಂಬ ಮತ್ತು ಗೃಹ ಜೀವನದಲ್ಲಿ ಮನೆಯಲ್ಲಿನ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಬೇಕು. ಭೂಮಿ, ಮನೆ, ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಪರಿಹಾರ ಕಾಣಬಹುದು. ಸಹೋದರ ಸಹೋದರಿಯರ ಜೊತೆ ಚಿಕ್ಕ ಮಟ್ಟದ ಭಿನ್ನಾಭಿಪ್ರಾಯ ಉಂಟಾಗಬಹುದು, ಆದರೆ ತಕ್ಷಣ ನಿವಾರಣೆಗೆ ಸಿಗುತ್ತದೆ. ಪ್ರಯಾಣ ಮತ್ತು ಸ್ಥಳಾಂತರ. ಅಕ್ಟೋಬರ್ ತಿಂಗಳಲ್ಲಿ ಕಿರು ಪ್ರಯಾಣಗಳು ಸಂಭವಿಸಬಹುದು. ವೃತ್ತಿ ಅಥವಾ ವ್ಯಾಪಾರ ಸಂಬಂಧಿತ ಪ್ರಯಾಣಗಳು ಲಾಭಕಾರಿ.
ವಿದೇಶ ಪ್ರಯಾಣದ ಯೋಜನೆ ಇರುವವರಿಗೆ ಪ್ರಗತಿ ಸೂಚನೆ. ಆರೋಗ್ಯದಲ್ಲಿ ತಿಂಗಳ ಆರಂಭದಲ್ಲಿ ಮಾನಸಿಕ ಒತ್ತಡ ಹೆಚ್ಚು. ಹೊಟ್ಟೆ, ಜಠರ, ಚರ್ಮ ಸಂಬಂಧಿತ ಸಮಸ್ಯೆಗಳು ತಲೆದೋರಬಹುದು. ನಿಯಮಿತ ವ್ಯಾಯಾಮ ಮತ್ತು ಆಹಾರ ನಿಯಂತ್ರಣದಿಂದ ಲಾಭ. ಸಂಬಂಧಗಳು, ಮಿತ್ರತೆ, ಸ್ನೇಹಿತರಿಂದ ಸಹಕಾರ ದೊರೆಯುತ್ತದೆ. ಹಳೆಯ ಸ್ನೇಹಿತರನ್ನು ಮತ್ತೆ ಸಂಪರ್ಕಿಸುವ ಅವಕಾಶ. ಕೆಲವರ ಮೇಲೆ ಹೆಚ್ಚು ಗಮನ ಇಡಬೇಕಾಗುತ್ತದೆ. ನಂಬಿಕೆ ಇಡುವುದರಿಂದ ಎಚ್ಚರಿಕೆ ಅಗತ್ಯ. ಆಧ್ಯಾತ್ಮಿಕ, ಧಾರ್ಮಿಕ. ನವರಾತ್ರಿ ವೇಳೆ ದುರ್ಗಾ ಪೂಜೆ, ಲಲಿತಾ ಸಹಸ್ರನಾಮ ಪಠಣ ಮಾಡಿದರೆ ವಿಶೇಷ ಫಲ. ಪಿತೃಗಳಿಗೆ ತರ್ಪಣ ಮಾಡಿದರೆ ಕುಟುಂಬದಲ್ಲಿ ಶುಭ ಹೆಚ್ಚುತ್ತದೆ. ಅರ್ಥಾತ್ ಈ ತಿಂಗಳು ಗ್ರಹಗಳ ಸ್ಥಿತಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.